ನೋಡ್ರಿ, ನಾನು ಈಗ ಬೆಳಗ್ಗೆ ಮುಂಜಾನೆ ಆರು ಗಂಟೆ ಸುಮಾರು ಲಾಗ್ ಚಲೋ ಮಾಡೇನಿ. ಬಾಗಲ್ ಕಸ ಹೊಡ್ಯಾತಿದ್ನಿ, ಅದನ್ನ ನಿಮ್ಗೆ ಟಿಡ್ವಿ ಹಿಡ್ದೇನಿ. ಯಾಕಂದ್ರೆ ತಂಡ್ಯಾಗ ಹೇಳಾಕೂ ಒಲ್ಲೆ ಅನಿಸ್ಬಿಡ್ತೈತೆ ರೀ, ಬ್ಯಾಸರ ಅನಿಸ್ತತಿ. ಅದ್ರಾಗ ಬೇರೆ ನೀರು ಒಂದು ತಂಡ್ಯಾಗ ನೀರು ಭಾಳ ಅಂದ್ರೆ ಭಾಳ ಜನ ಹುಡ್ತಾವೆ ರೀ. ನೀರಾಗ ತಣ್ಣೀರಾಗ ಕೈ ಅಡ್ಡಾಕ ಒಲ್ಲೆ ಅನ್ನಿಸ್ತೈತಿ. ಅದ್ರಾಗ ಬೇರೆ ಏಳಬೇಕಲ್ರಿ, ಮುಂಜಾನೆ ಏಳಬೇಕು, ಎಲ್ಲ ಮಾಡಬೇಕು. ಮಾಡಿದ್ವಿ ಅಂದ್ರೆ ಬಡ ಬಡ ಹುಡುಗರ್ನ ಸಾಲಿಗೆ ಕಳ್ಸಾಕ ನಮಗೆ ಗಾಂವ್ ಆಕ್ಕತಿ. ಎದ್ದು ಅದ ಬೆಳಗ್ಗೆ ಮುಂಜಾನೆ ಏನೈತ್ರಿ, ಹೆಣ್ಮಕ್ಳದು ಏಳೋದು, ಬಾಗಿಲು ಕಸ ಹೊಡೆಯೋದು, ರಂಗೋಲಿ ಹಾಕೋದು, ಒಳಗೆ ಹೋಗಿ ಜಳಕ ಪಳಕ ಮಾಡೋದು, ದೇವ್ರ ಮುಂದೆ ದೀಪ ಪೂಜಾತಿ ಮಾಡೋದು, ಒಳ್ಳೆ ಚಹಾ ಕುಡಿಯೋದು, ಅದನ್ನ ನಿಮ್ಗೆ ತೋರ್ಸಾಕತ್ತೀನಿ. ಅದ್ರಾಗ ಬೇರೆ ತಂಡಿ ದಿನ ಅಂತೂ ಒಟ್ಟೆ ಹೇಳೋಕ್ಕಾಗೋದಿಲ್ಲ ರೀ ಮುಂಜಾಲಾಗ. ನಾವು ಮನ್ಯಾಗ ಹಿಂಗೆ ಇರ್ತೀವಿ ಖರೆ, ಹೊಲ ಮನೆಗೆ ಹೋಗೋರಿಗೆ ಹೆಣ್ಮಕ್ಳಿಗೆ ಎಷ್ಟು ಇದಾಗ್ಬೋದು ನೋಡಿರಿ, ಎಷ್ಟು ತ್ರಾಸು ಅನ್ನಿಸ್ಬೋದು. ನಾವು ಸಣ್ಣರಿದ್ದಾಗ ನಮ್ಮ ಮನೆ ಒಳಗೆ ಒಲೆ ಐತಿ ಇರ್ತಿದ್ವು.
Welcome back to Lakshmi YouTube channel. ನೋಡಿರಿ, ಇವತ್ತಿನ ನಡುವೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಒಳ್ಳೆ ಥಂಡಿ ಭಾಳ ಐತ್ರಿ. ಮುಂಜಾಲಾಗ ಹೇಳಕ್ಕಂದ್ರೆ ಬ್ಯಾಸ್ರ ಅನಿಸ್ತತಿ, ಥಂಡ್ಯಾಗ ಒಲ್ಲೆ ಅನಿಸ್ತೈತಿ, ಮನ್ಕೊಲ್ಲ ಅನ್ನೋ ಹಂಗೆ ಆಕತಿ. ಬಾಗಲ್ ಕಸಾತಿ ಹೊಡೆದು ಬನ್ನಿರಿ, ಬಾಗಲ್ ಕಸ ಹೊಡೆದು ನೀರು ಹಾಕಿ ಜಳಕ ಮಾಡಿ ಬನ್ನಿ. ಒಳ್ಳೆ ಈಗ ಪೂಜೆ ಮಾಡೋಕಿನ ಫಸ್ಟು ಚಹಾ ಕುಡೋದ್ರಾತು. ದಬ್ರ್ಯಾಗ ಹಾಲು ಅದಾವೆ ರೀ. ರಾತ್ರಿ ಅನ್ನ ಒಂದು ಸ್ವಲ್ಪ ಸಿಲ್ಲಕ್ಕಿಟ್ಟು ಮಕ್ಕೋರಿ, ಯಾಕಂದ್ರೆ ಎಲ್ಲ ಪೂರ್ತಿ ಇದನ್ನು ಹಸನ್ ಮಾಡಿ ಮುಕ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಅನ್ನ ಹಾಲು ಇದು ಸ್ವಲ್ಪ ಸಿಲ್ಲಕ್ಕಿತ್ತಂದ್ರೆ ಚಲೋ ಮನ್ಯಾಗ, ಪೂರ್ತಿ ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಒಳ್ಳೆ ಬಾಗಲತ್ತಿ ಕಸ ಹೊಡೆದು ಒಂದು ಸ್ವಲ್ಪ ವ್ಯಾಯಾಮತಿ ಮಾಡೀನಿ ರೀ. ಯಾಕಂದ್ರೆ ಹೌಸ್ ವೈಫ್ ಆಗಿರ್ತೇವಲ್ಲ ರೀ, ಮನ್ಯಾಗ ಅಷ್ಟು ಕೆಲಸ ಇರ್ತೈತೆ. ನಾವು ಅನ್ಕೊಂತೀವಿ ಹೆಣ್ಮಕ್ಳು ಏನು ಅನ್ಕೊಂತೀವಿ, ನಮಗೆ ಸಂಚಾನ ಕೆಲಸ ಆಕತಿ, ನಮಗೇನು ವ್ಯಾಯಾಮ ಮಾಡಲಿಕ್ಕೂ ನಡಿತೈತಿ ಅಂತ ಅನಿಸ್ತತಿ ಅನ್ಕೋತೀವಿ ನಾವು. ಖರೆ ಹಂಗೆ ಅನ್ಕೊಳ್ಳೋದು ಭಾಳ ತಪ್ಪು. ಕೆಲಸ ಆಕತಿ. ಹಿಂಗೆ ಗೋಣು ಹಿಂಗೆ ಹೊಳ್ಳಾಡ್ಸೋದು, ಹಿಂಗೆ ಕೈ ಮ್ಯಾಲ ಹಿಂಗೆ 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 ಮಾಡಿದ್ವಿ ಅಂದ್ರೆ ಎರಡು ಕೈ, ಒಂದು ಕೈಯಾಗ ಮೊಬೈಲ್ ಐತಿ ನನಗೆ ತೋರಿಸ್ಬೇಕಂದ್ರೆ ಅದನ್ನ ಮಾಡೋತ್ನಾಗ ಒಮ್ಮೆ ತೋರಿಸ್ತೀನಿ ನಿಮ್ಗೆ. ಹಂಗೆ ಹಿಂಗೆ ಹಿಂಗೆ ಮಾಡಿದ್ವಿ ಅಂದ್ರೆ ಹೊಳ್ಳಿ ಕೋನು ಹಿಂಗೆ ಹಿಂಗೆ ಹೊಳ್ಳಾಡ್ಸಿದ್ವಿ ಅಂದ್ರೆ ಗೋನತ್ತಿ ಹಿಂಗೆ ನುಸುದಿಲ್ರಿ. ಅದನ್ನು ಹಂಗೆ <clears throat> ಮಾಡ್ಬೇಕ್ರಿ ಚಲೋ. ಯಾಕಂದ್ರೆ ಒಬ್ಬೊಬ್ರು ಹೆಣ್ಮಕ್ಳು ಏನು ಅನ್ಕೊಂತೇವಿ, ನಮಗೆ ಸಂಚಾನ ಹೊರೆನ ಆಕತಿ ಅಂದ್ರೆ ಕೆಲವೊಬ್ರಿಗೆ ಮಾತ್ರ. ಯಾಕಂದ್ರೆ ಈಗ ಹೌಸ್ ವೈಫ್ ಆಗಿ ಮನ್ಯಾಗ ಅಷ್ಟ ಮಾ ಕೆಲಸ ಮಾಡ್ತಿರ್ತಾರಲ್ರಿ, ಅವ್ರಿಗೆ ತಿನ್ನು ಪೇನತಿ ಇರ್ತಾವೆ ಗೋಂದು. ಹಿಂಗೆ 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 ತಿರುಗಿಸೋದು, ಕೈ ಎರಡು ಕೈ ಮ್ಯಾಲ ತಳಗ ಮಾಡೋದು, ಹಿಂಗೆ ಬಗ್ಗುದು ಏಳೋದು ಬಗ್ಗುದು ಏಳೋದು ಮಾಡ್ರೆ ಗೋಣು ಕತ್ತತಿ ನುಸ್ಸಂಗಿಲ್ಲ, ಚಲೋ ಅನಿಸ್ತೈತಿ. ನೋಡಿರಿ, ಒಂದು ಟ್ರೈ ಮಾಡಿ ನೋಡಿರಿ. ಸ್ಟಾರ್ಟಿಂಗು ಸ್ವಲ್ಪ ಮಾಡ್ಬೇಕಾದ್ರೆ ನುಸ್ತೈತಿ ಖರೆ, ಹಂಗೆ ಮಾಡ್ಕೊತ ಮಾಡ್ಕೊತ ಬಂದ್ರೆ ನಿಮ್ಗೆ ರೂಢಿ ಆಕತಿ. ನನಗೂ ಹಂಗೆ ಅನಿಸ್ತಿತ್ತು. ನಾನು ಸ್ಟಾರ್ಟಿಂಗ್ ಮಾಡಿ ಎದ್ದು ಉಟ್ಲೆ ಮಾಡ್ಬೇಕಂದ್ರೆ ಗೋಣು ಇದಕ್ಕಿತ್ತಲ್ರಿ. ಹಿಂಗಾಗಿ ಹಂಗೆ ಪ್ರಾಕ್ಟೀಸ್ ಮಾಡ್ಕೊತ ಮಾಡ್ಕೊತ ಬನ್ನಿ, ರೂಢ ಆತು ನನಗೆ.
ಮಾಡ್ಕೊತ ಬರ್ತೀನಿ. ಒಂದು ಒಂದು ಅರ್ಧ ತಾಸರ ಮಾಡ್ತೀನಿ ರೀ. ಅರ್ಜೆಂಟ್ ಏನಾರು ಇತ್ತಂದ್ರೆ ಒಂದು ಹತ್ತು ಹದಿನೈದು ನಿಮಿಷರ ಮಾಡ್ತೀನಿ. ಇಲ್ಲಿಗೆ ಒಂದೊಂದು ಟೈಮಿಂಗ್ ಇತ್ತಂದ್ರೆ ಒಂದು ಹತ್ತು ಅರ್ಧ ತಾಸರ ಮಾಡಿರ್ತೀನಿ. ನೋಡಿರಿ, ಮಾಡಿ ನೋಡಿರಿ. ಹೆಣ್ಮಕ್ಳು ನಾವು ಅನ್ಕೊತೀವಿ ನಮ್ಮದೇನೋ ಎಲ್ಲ ನಾವು ಮನ್ಯಾಗ ಆ ರೀತಿ ಮಾಡ್ತೀವಿ, ನಮಗೆ ವ್ಯಾಯಾಮ ಆಕತಿ ಅಂತ ಅನ್ಸತ್ತೆ ಅಂತ ಅನ್ಕೊತೀವಿ. ಅನ್ಕೋದು ಬೇಡ, ಮಾಡೋನು. ಒಳ್ಳೆ ಥಂಡಿ ದಿವಸ ಆದಷ್ಟು ಒಂದು ಸ್ವಲ್ಪ ಜಲ್ದಿ ಏಳೋದು. ಹುಡುಗರು ಶಾಲೆ ಐತಿನಂತೆ ನಾವು ಎದ್ದೇ ಬಿಟ್ಟಿರ್ತೇವೆ ಬಿಡ್ರಿ. ದಿನ ಆರು ಗಂಟೆಗೆ ಎದ್ದ ಕೆಲಸ ಆತಿ ಮಾಡೇ ಮಾಡ್ತೀವಿ. ಮಾಡಿಂದ ನಮಗೋಸ್ಕರ ಒಂದಿಟ್ಟು ಒಂದು ಅರ್ಧ ತಾಸರ ಟೈಮಿಂಗ್ ಕೊಟ್ಟು ನಮ್ಮ ಶರೀರ ಚಲೋ ಇರ್ಬೇಕಂದ್ರೆ ಮ್ಯಾಲ ತಳಗ ಹಿಂಗೆ ಕೈ ಮಾಡೋದು, ಹಿಂಗೆ ಗೋಣ್ ತಿರುಗಾಡ್ಸೋದು, ಹೊಟ್ಟೆ ವ್ಯಾಯಾಮ ಮಾಡ್ರೆ ನಮ್ಮ ಶರೀರ ಚಲೋ ಇರ್ತೈತಿ. ನೋಡ್ರಿ ಹೆಂಗೆ ಅನ್ಸತಿ. ಚಹಾ ಕುಡಿನು. ಥಂಡಿ ಭಾಳ ಆತೈತ್ರಿ ಹೊರಗೆ. ಬಾಗಿಲು ಕಸ ಹೊಡೈತ್ನಿ, ಕಾಲು ಜುನು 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 ಅನ್ನತ್ತಿದ್ದು, ನೀರಿಂದು ಎಲ್ಲ ಜುನು ಜುನು ಅನ್ನತ್ತಿದ್ದು. ಬಾಗಿಲ್ಗೆ ನೀರು ಹೊಡೆದು ಬಂದಾಕ ಜಳಕ ಮಾಡೀನಿ. ಈಗ ಬಡ ಬಡ ಚಹಾ ಕುಡ್ದು ಏನು ಮಾಡ್ತೀನಿ, ದೇವ್ರ ಪೂಜೆ ಐತಿ ಮಾಡ್ತೀನಿ ರೀ. ದೇವ್ರ ಪೂಜೆ ಮಾಡ್ಬೇಕು. ಹೊಳ್ಳೆ ಗೋಧಿ ಹಿಟ್ಟು ಬೀಸ್ಕೊಂಬರ್ಬೇಕಂದ್ರೆ ಆಗ್ಲಿಲ್ಲ ರೀ. ಇಲ್ಲೇ ನಮ್ಮ ಮನೆ ಸೈಡ್ ಒಬ್ರು ಬೀಸಿ ಕೊಡ್ತಾರೆ ರೀ, ಕರೆ ಸರಿಯಾಗೇ ಬೀಸ್ಕೊಡೋದಿಲ್ಲ. ಮಾ ಹಿಟ್ಟು ಬಂದ್ರೆ ಹೆಂಗಾರ ಊಟಾಗ ಬೀಸಿ ಇಟ್ಟಿರ್ತಾವೆ ಗೋಧಿ ಹಿಟ್ಟು, ಸಣ್ಣಗ ಬೀಸಿರೋ ಹಿಟ್ಟು ಚಲೋ ಆಕತಿ, ಚಪಾತಿ ಮಾಡಕ್ಕೆ ಹದ ಆಕತ್ರಿ, ಮೆತ್ತಗಾಕವು ಚಪಾತಿ. ಉಟ್ಟಾಗ ಬೀಸಿ ಕೊಡ್ತಾಳೆ. ನಿನ್ನೆ ನನಗೆ ಡಬ್ಬಿ ತೊಗೊಂಡು ಸ್ವಲ್ಪ ದೂರ ಆಕತ್ರಲ್ಲ, ಸಮೀಪ ಇದ್ದಿದ್ದು ಉಪಯೋಗ ಇಲ್ಲ, ದೂರ ಒಂದು ಸ್ವಲ್ಪ ದೂರ ಆಕತಿ, ಅಲ್ಲಿ ಹೋಗಿ ಬೀಸ್ಕೊಂಬರ್ಬೇಕಾದ್ರೆ ನಿನ್ನೆ ನನಗೂ ಹರೆ ಗಡ್ ಗಡ್ಬಡ್ದಾಗ ನಿನ್ನೆ ನೆನಪಾಗಲಿಲ್ಲ. ಜೊ ಗೋಧಿ ಹಸನು ಮಾಡಿ ಇಟ್ಟೇನಿ, ಕರೆ ಜೋಳದ ಹಿಟ್ಟೈತಿ. ಜೋಳದ ಹಿಟ್ಟು ಹುಡುಗರಿಗೆ ಸಾಲಿ ಕಟ್ಟಿರ ತಿನ್ನಾಕ ಒಲ್ಲೆ ಅಂತಾರೆ. ಚಪಾತಿ ಆದ್ರೆ ಹುಡುಗರು ತಿಂತಾರೆ ನೋಡ್ರಿ. ನಿಮ್ಮ ಮನ್ಯಾಗಿನ ಹುಡುಗರು ಹಿಂಗೆ ಅದಾರ ಏನೋ ನೋಡ್ರಿ. ರೊಟ್ಟಿ ಅಂತರೂ ಒಲ್ಲೆ ಅಂತಾರೆ ರೀ, ಒಟ್ಟ ತಿನ್ನಾಕ ಒಲ್ಲೆ ಅಂತಾರೆ ರೊಟ್ಟಿ. ಬರೀ ಚಪಾತಿನ ಬೇಕಂತಾರೆ. ಮೂರು ಹೊತ್ತು ಮೂರು ಹೊತ್ತು ಕೊಡ್ರಿ ಚಪಾತಿನ ಅಂತಾರೆ. ಕರೆ ಜೋಳದ ರೊಟ್ಟಿ ಒಲ್ಲೆ ಅಂತಾರೆ. ಕರೆ ಶರೀರಕ್ಕೆ ಏನು ಚಲೋ, ಜೋಳದ ರೊಟ್ಟಿನ ಚಲೋ, ಜೋಳದ ರೊಟ್ಟಿ ಬೇಡ ಅಂತಾರೆ. ಇವತ್ತು ಜೋಳ ಸಾಲ್ಯಾಗ ಅವ್ರಿಗೆ ಇರ್ತೈತ್ರಿ ಅನ್ನ ಸಾರು ಇರ್ತೈತ್ರಿ. ಕರೆ ಒಂದೊಂದು ಸಲ ಚಲೋ ಮಾಡಿರ್ತಾರೆ ಅನ್ನ ಸಾರು. ಇಲ್ಲಿಗ ಒಂದೊಂದು ಸಲ ಅಂತೂ ಉಪ್ಪಾರ ಸಾರಿಗೆ ಉಪ್ಪಾರಾಗಿರ್ತೈತಿ, ಖಾರಾಗಿರ್ತೈತಿ. ಹಿಂಗಾಗಿ ಹುಡುಗರು ತಿನ್ನಾಕ ಒಲ್ಲೆ ಅಂತಾರೆ. ಒಲ್ಲೆ ಅನ್ನತ್ತಾರ. ಅದಕ್ಕೆ ನಾವು ಮನ್ಯಾಗ ಅಷ್ಟು ಚಪಾತಿನ ಮಾಡಿ ಕಟ್ಟಿರ್ತೀನಿ ರೀ, ದಿನ ಎರಡು ಎರಡು ಚಪಾತಿ ಮಾಡಿ ಕಟ್ಟಿರ್ತೀನಿ. ಇವತ್ತು ನಿನ್ನೆ ನಾನು ಬೇಸ್ರ ಮಾಡ್ಕೊಂಡು ಬಿಟ್ಟಿದ್ದಕ್ಕೆ ನನಗೆ ಇವತ್ತು ಜೋಳದ ರೊಟ್ಟಿ ಮಾಡ್ರೆ ಈಗ ನಮ್ಮ ಹುಡುಗರು ಜೋಳದ ರೊಟ್ಟಿ ತಿಂತಾರೋ ಏನಿಲ್ಲೋ ಗೊತ್ತಿಲ್ಲ, ಒಟ್ಟು ಮಾಡ್ತೀನಿ. ನಾ ಹೇರ ಕೊಯ ಕೊಯ ಮಾಡ್ತಾರೆ ರೀ, ನಾನು ನಂದೇನು ಬಿಡು ಅಂತಾರೆ ಹುಡುಗರು, ನನ್ನ ತಲೆಯಾಗ ಹಾಕೋದಿಲ್ಲ. ಅದ ಅವ್ರ ಅಪ್ಪಾರ ಹೇಳಿರ ನಮ್ಮ ಮನೆ ಅವ್ರು ಹೇಳಿರ ಅವ್ರ ಅಪ್ಪಾರ್ದು ಹೇಳಿರ ಕೇಳ್ತಾರೆ. ಯಾಕಂದ್ರೆ ಅವ್ರಿಗೆ ಅಷ್ಟು ಅನ್ಸ್ತಾರೆ, ನನಗಾರ ಅಂಜೋದಿಲ್ಲ. ನಿಮ್ಮ ಮನ್ಯಾಗೂ ಹಿಂಗೆ ಇರ್ಬೇಕು ನೋಡ್ರಿ. ಹಡದ ತಾಯಿಗಳಿಗೆ ಅಂದ್ರೆ ಹುಡುಗರು ಮಕ್ಕಳು ಅಂಜೋದಿಲ್ಲ. ಅವ್ರ ಮನ್ಯಾಗ ಯಾರ ಅಪ್ಪಾರ್ಗೆ ಅನ್ಸ್ತಾರೆ. ನಿಮ್ಮ ಮನ್ಯಾಗೂ ಹಿಂಗೆ ಇರ್ಬೇಕು ನೋಡಿರಿ, ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಮನ್ಯಾಗೂ ರೊಟ್ಟಿ ಹುಡುಗರು ತಿಂತಾರೋ ನಿಲ್ಲೋ? ನಮ್ಮ ಮನ್ಯಾಗಂತೂ ರೊಟ್ಟಿ ತಿನ್ಬೇಕಂದ್ರೆ ಏನಾರು ಹರಿ ಪಲ್ಯ, ಕಿರಕ್ಸಾಲಿ, ಸಬ್ಬಸ್ಗೆ ಪಲ್ಯ ಇಂಥದ್ದು ಮಾಡ್ರೆ ಅಟ್ಟ ರೊಟ್ಟಿ ತಿಂತಾರೆ, ಇರ್ಲಿಕ್ಕಂದ್ರೆ ಇಲ್ಲ. ಅದ್ರಾಗ ನಾನು ಏನು ಮಾಡೀನಿ ನಿನ್ನೆ ಬ್ಯಾಸರ ನೋಡ್ರಿ, ಹೆಣ್ಮಕ್ಳು ಒಂಚೂರು ಏನಾರ ಬೇಸರ ಮಾಡ್ಕೊಂಡು ಬಿಟ್ಟಿವಿ ಅಂದ್ರೆ ಏನೂ ನಡೆಯಂಗಿಲ್ಲ. ಖರೆ ಮನ್ಯಾಗ ಅಂತಾರು, ಏ ನೀ ಇಲ್ದ ನಾವು ಮಾಡ್ತೇವ, ನಾವು ಮಟ್ಕೊತೇವ ಅಂತ ಅಂತಾರು. ಖರೆ ಹೆಣ್ಮಕ್ಳು ಮನ್ಯಾಗ ಗೃಹಿಣಿ ಇದ್ದಷ್ಟು ಚಲೋ ರೀ. ಮನ್ಯಾಗ ಗೃಹಿಣಿ ಇದ್ರೆ ಒಂದು ಸ್ವಲ್ಪ ನೋಡಿ, ನಿನ್ನ ಬೇಸರ ಮಾಡ್ಕೊಂಡಿದ್ದೆ, ನನಗೀಗ ಜೋಳ ಗೋಧಿ ಹಿಟ್ಟಿಲ್ಲ. ಇಲ್ಲೇ ಸಮೀಪ ಇದ್ರೆ ಬೀಸ್ಕೊಂಬರ್ಬೇಕಂದ್ರೆ ಆ ಹೆಣ್ಮಗಳು ಒಟ್ಟು ಸರಿಯಾಗಿ ಬೀಸ್ಕೊಡುದಿಲ್ಲ ರೀ. ಏನು ಮಾಡಿದ್ರಿ, ಐದು ರೂಪಾಯ್ಗೆ ಕಿಲೋ ತೊಗೊಂತಾಳ್ರಿ ಗೋ ಬೀಸ್ಕೊಡಾಕ. ನಮ್ಮ ಮುಂದೆ ಬೀಸಂದ್ರೆ ಇಕ್ಕಟ್ಟು ಬೀಸ್ತೀನ ಇಕ್ಕಟ್ಟು ಬೀಸ್ತೀನ, ಇಟ್ಟು ಹೋಗು ಇಟ್ಟು ಹೋಗು ಅಂತಾಳ್ರಿ. ಆಕಿ ಮ್ಯಾಲೆ ವಿಶ್ವಾಸ ಮೇಲೆ ಇಟ್ಟು ಹೋದ್ರೆ ಹಿಟ್ಟು ಸರಿಯಾಗಿ ಬೀಸ್ಕೊಡ್ದಲ್ಲ. ಸ್ವಲ್ಪ ದೂರ ಕತಿ ಆಕಿ ಚಲೋ ಬೀಸ್ಕೊಡ್ತಾಳೆ. ನಿನ್ನೆ ಹೋಗ್ಬೇಕಂದ್ರೆ ನಾನು ಅದು ಇದು ಗದ್ದಲಾಗ ಹೋಗಕ್ಕಲ್ಲ, ಅದ್ರಾಗ ಬೇರೆ ಬೇಸರ ಒಂದು ಮಾಡ್ಕೊಂಡು ಹಿಂಗೆ ಸಂಬಂಧ ನೋಡಿ ಇವತ್ತು ರೊಟ್ಟಿ ಮಾಡ್ತೀನಿ, ಪುಂಡಿ ಪಲ್ಯ ರೊಟ್ಟಿ ಮಾಡೋದೈತಿ ನೋಡಿ. ಇಡುವೆ ಮಾಡುವ ಗಡಬಡಿ ಏನು ಇರ್ಲಿಕ್ಕಂದ್ರೆ ಇಡುವೆ ಮಾಡೋದೆಲ್ಲ ತೋರಿಸ್ತೀನಿ ರೀ. ನೋಡಿರಿ ಇವತ್ತಿನ ಇಡುವೆ ನಿಮಗೆ ಹೆಂಗೆ ಅನ್ನಿಸ್ತತಿ, ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರೀ ಥಂಡಿ ಭಾಳ ಹತ್ತೈತಿ, ಚಹಾ ಕುಡಿದ್ರತ್ತು ಎಲ್ಲ ಹಸನು ಮಾಡಿ ಇಟ್ಟೇನಿ, ಚಹಾ ಕುಡಿತೀನಿ. ಹೆಣ್ಮಕ್ಳಿಗೆ ಏನು ರೀ ಮೊದಲು ಮೇನ ಚಾನ ಭಾಳ ಇಷ್ಟ ಅಲ್ರಿ ಕುಡಿಯಾಕ, ಅದೊಂದು ಎನರ್ಜಿ ಬಂದಂಗೆ ಆಕೈತಿ ಚಾ. ಚಾ ಆಗಕತ್ತು, ಚಾ
ನೋಡ್ರಿ. ರೊಟ್ಟಿ ಪುಂಡಿ ಪಲ್ಯ ಮಾಡೋ ಹೊತ್ನ್ಯಾಗ ಇಡ್ವಿ ಹಿಡಿಬೇಕಂದ್ರೆ ಆಗಲಿಲ್ಲ. ಯಾಕಂದ್ರೆ ನಮ್ಮ ಹುಡುಗರು ಒಂದು ಸಾಲಿ ಹೋಗೋ ಗಡಬಡ್ದಾಗ ಅಂತೂ ನನಗೆ ಇಡ್ವಿ ಹಿಡಿಯೋಕೆ ಆಗಲಿಲ್ಲ ರೀ. ಇಲ್ಲಿ ನೋಡ್ರಿ ರೊಟ್ಟಿ ಮಾಡಿದ್ನಿ, ನಮ್ಮ ಮನೆಯವರು ಪುಂಡಿ ಪಲ್ಯ ಖಾರ ಎಣ್ಣೆ ಹಚ್ಕೊಳಕತ್ತಿದ್ರು, ಹಚ್ಕೊಂಡು ತಿನ್ನಾಕತ್ತಿದ್ರು. ನಮ್ಮ ಹುಡುಗರಿಗೂ ಹಚ್ಚಿ ಕೊಡಾಕತ್ತಿದ್ರು ಅವರು. ಇಡ್ವಿ ಹಿಡಿ ಮುಂಜಾಲಾಗಂದ್ರೆ ಗಡಬಡ್ದಾಗಂತೂ ಇಡ್ವಿ ಹಿಡಿಯೋಕಂತೂ ಆಗೋದಿಲ್ಲ, ಆದರೂ ಎಷ್ಟು ಆಕತ್ತೆ ಅಷ್ಟು ಹಿಡ್ದೆ ನೋಡ್ರಿ. ಹೆಂಗೆ.